ಆಕಾಶವಾಣಿ. ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ವಿದ್ಯಾರ್ಥಿಗಳ ಕೌಶಲ್ಯ ಅಭಿವೃದ್ಧಿಯಲ್ಲಿ ಕೈಗಾರಿಕೆ ಹಾಗೂ ವಿದ್ಯಾಸಂಸ್ಥೆಗಳ ಸಹಯೋಗದ ಕುರಿತು ಶಿವಮೊಗ್ಗದ ಪ್ಯಾಸಿಟಿಮ್ ಎಂಬಿಎ ವಿಭಾಗದ ಅಸಿಸ್ಟೆಂಟ್ ಪ್ರೊಫೆಸರ್ ಆದ ಅಪೂರ್ವ ಕೆ ಅವರಿಂದ ಮಾಹಿತಿ.
ಎಲ್ಲರಿಗೂ ಬೆಳಗಿನ ಶುಭೋದಯ. ನಮಸ್ಕಾರ ಆಕಾಶವಾಣಿ ಕೇಳುಗರೆ, ನಾನು ಶ್ರೀಮತಿ ಅಪೂರ್ವ ಕೆ. ಪ್ರಸ್ತುತ ಶಿವಮೊಗ್ಗದ P E S Institute of Technology and Management ಕಾಲೇಜಿನ ಎಂಬಿಎ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಶಿಕ್ಷಣ ಕ್ಷೇತ್ರದಲ್ಲಿ ನನ್ನ ಪ್ರಯಾಣವು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಜ್ಞಾನವನ್ನು ಹಂಚಿಕೊಳ್ಳುವುದು ಮತ್ತು ಅವರಲ್ಲಿ ನಾಯಕತ್ವ, ಆತ್ಮವಿಶ್ವಾಸ ಹಾಗೂ ನವೀನ ಚಿಂತನೆಗಳನ್ನು ಬೆಳೆಸುವುದರತ್ತ ಕೇಂದ್ರೀಕೃತವಾಗುತ್ತದೆ. ಇಂದಿನ ಕಾರ್ಯಕ್ರಮದಲ್ಲಿ ನಾನು ಉದ್ಯಮ ಶೈಕ್ಷಣಿಕ ಸಹಯೋಗ ಕೌಶಲ್ಯಾಭಿವೃದ್ಧಿಗೆ ಸೇತುವೆ ಎಂಬ ವಿಷಯದ ಮೇಲೆ ಮಾತನಾಡಲಿದ್ದೇನೆ. ಇದು ಇಂದಿನ ಉದ್ಯೋಗ ಮಾರುಕಟ್ಟೆಯಲ್ಲಿ ವಿದ್ಯಾರ್ಥಿಗಳಿಗೆ ಅಗತ್ಯವಾದ ಪ್ರಾಯೋಗಿಕ ಕೌಶಲ್ಯಗಳನ್ನು ನೀಡುವಲ್ಲಿ ಹಾಗೂ ಉದ್ಯಮ ಮತ್ತು ಶಿಕ್ಷಣ ಕ್ಷೇತ್ರಗಳ ನಡುವಿನ ಅಂತರವನ್ನು ಕಡಿಮೆ ಮಾಡುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಇಂದಿನ ಜಾಗತೀಕರಣ ಮತ್ತು ತಂತ್ರಜ್ಞಾನಾಧಾರಿತ ಆರ್ಥಿಕತೆಯಲ್ಲಿ ಕೇವಲ ಶೈಕ್ಷಣಿಕ ಜ್ಞಾನ ಮಾತ್ರವೇ ಸಾಕಾಗುವುದಿಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ಯಶಸ್ವಿಯಾಗಲು ವಿದ್ಯಾರ್ಥಿಗಳು ನೈಜ ಅನುಭವ, ತಂತ್ರಜ್ಞಾನ ಕೌಶಲ್ಯ ಹಾಗೂ ಮಾರುಕಟ್ಟೆಯ ಅಗತ್ಯಗಳಿಗೆ ಹೊಂದಿಕೊಂಡು ಜ್ಞಾನ ಹೊಂದಿರಬೇಕು. ಈ ಹಿನ್ನೆಲೆಯಲ್ಲಿ ಉದ್ಯಮ ಶೈಕ್ಷಣಿಕ ಸಹಭಾಗಿತ್ವ ಅಂದರೆ ಇಂಡಸ್ಟ್ರಿ ಅಕಾಡೆಮಿಯ ಕೊಲಾಬರೇಷನ್ ಪ್ರಮುಖ ಪಾತ್ರ ವಹಿಸುತ್ತದೆ. ಭಾರತದಲ್ಲಿ ಪದವಿ ಮುಗಿಸಿದ ವಿದ್ಯಾರ್ಥಿಗಳಲ್ಲಿ ಕೇವಲ ಅರ್ಧ ಜನ ಮಾತ್ರ ಕಂಪನಿಗಳಿಗೆ ಬೇಕಾದ ಕೌಶಲ್ಯಗಳನ್ನು ಹೊಂದಿದ್ದಾರೆ. ಉಳಿದವರಿಗೆ ಮತ್ತೆ ತರಬೇತಿಯ ಅವಶ್ಯಕತೆ ಇದೆ. ಇದಕ್ಕೆ ಕಾರಣ ಕಾಲೇಜಿನಲ್ಲಿ ಕಲಿಯುವುದು ಮತ್ತು ಉದ್ಯಮದಲ್ಲಿ ಬೇಕಾಗಿರುವುದರ ನಡುವೆ ಒಂದು ಅಂತರವಿದೆ. ಉದಾಹರಣೆಗೆ, ಕಾಲೇಜಿನಲ್ಲಿ ಕಂಪ್ಯೂಟರ್ ವಿಷಯ ಕಲಿತು ಹೊರಬಂದ ವಿದ್ಯಾರ್ಥಿಗೆ ಕಂಪನಿಯಲ್ಲಿ ಕೆಲಸ ಶುರು ಮಾಡಿದಾಗ artificial intelligence, cloud computing, data analytics ಹೀಗಿರುವ ಹೊಸ ತಂತ್ರಜ್ಞಾನ ಗೊತ್ತಿರುವುದಿಲ್ಲ. ಈ ಅಂತರವನ್ನು ಕಡಿಮೆ ಮಾಡುವುದು ಉದ್ಯಮ ವಿದ್ಯಾಸಂಸ್ಥೆಗಳ ಸಹಕಾರದ ಗುರಿ. ಇದು ಕಾಲೇಜುಗಳು, ವಿಶ್ವವಿದ್ಯಾಲಯಗಳು ಮತ್ತು ಉದ್ಯಮ ಸಂಸ್ಥೆಗಳು ಕೈಜೋಡಿಸಿ ವಿದ್ಯಾರ್ಥಿಗಳಿಗೆ ಉದ್ಯೋಗೋಚಿತ ಕೌಶಲ್ಯಗಳನ್ನು ಕಲಿಸುವ, ಪಠ್ಯಕ್ರಮವನ್ನು ನವೀಕರಿಸುವ ಮತ್ತು ಸಂಶೋಧನೆ ನವೀನತೆಯನ್ನು ಉತ್ತೇಜಿಸುವ ಪ್ರಕ್ರಿಯೆಯಾಗಿದೆ. ಇಂತಹ ಸಹಭಾಗಿತ್ವದಿಂದ ವಿದ್ಯಾರ್ಥಿಗಳಿಗೆ ನೈಜ ಜ್ಞಾನ ಮತ್ತು ಅನುಭವ ಸಿಗುತ್ತದೆ. ಉದ್ಯಮಿಗಳಿಗೆ ಹೊಸ ಪ್ರತಿಭೆಗಳು ಲಭ್ಯವಾಗುತ್ತವೆ.
ಶೈಕ್ಷಣಿಕ ಸಂಸ್ಥೆಗಳಿಗೂ ಜಾಗತಿಕ ಮಟ್ಟದ ಪ್ರತಿಷ್ಠೆ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ಸಾಧ್ಯವಾಗುತ್ತದೆ. ಪ್ರಸ್ತುತ ಕಾಲೇಜುಗಳು ಕೈಗೊಂಡಿರುವ ಕ್ರಮಗಳು: ಇಂದು ಹಲವಾರು ಕಾಲೇಜುಗಳು ಉದ್ಯಮಗಳೊಂದಿಗೆ ಕೈಜೋಡಿಸಿ ವಿದ್ಯಾರ್ಥಿಗಳಿಗೆ ಮಾರುಕಟ್ಟೆ, ಹಣಕಾಸು, ಮಾನವ ಸಂಪನ್ಮೂಲ, ಆಪರೇಷನ್ಸ್ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ನೈಜ ಅನುಭವ ನೀಡುತ್ತಿವೆ. ಈ ಸಹಕಾರದ ಉದ್ದೇಶ ಪದವೀಧರರು ಪುಸ್ತಕ ಜ್ಞಾನಕ್ಕಿಂತ ಹೆಚ್ಚು ಉದ್ಯಮ ಸಿದ್ಧ, ಅಂದರೆ ಇಂಡಸ್ಟ್ರಿ ರೆಡಿ ಆಗುವಂತಾಗುವುದು. ಮೊದಲನೆಯದಾಗಿ, ಇಂಟರ್ನ್ಶಿಪ್ ಮತ್ತು ಅಪ್ರೆಂಟಿಸ್ಶಿಪ್ ವಿದ್ಯಾರ್ಥಿಗಳಿಗೆ ಅತ್ಯಂತ ಮುಖ್ಯ. ಬೇಸಿಗೆ ಇಂಟರ್ನ್ಶಿಪ್ ಪ್ರಾಜೆಕ್ಟ್ ಮೂಲಕ ವಿದ್ಯಾರ್ಥಿಗಳು ಎರಡರಿಂದ ಮೂರು ತಿಂಗಳ ಕಾಲ ಕಂಪನಿಯಲ್ಲಿ ನೈಜ ಪ್ರಾಜೆಕ್ಟ್ಗಳ ಮೇಲೆ ಕೆಲಸ ಮಾಡುತ್ತಾರೆ. ಉದಾಹರಣೆಗೆ, ಮಾರ್ಕೆಟಿಂಗ್ ವಿದ್ಯಾರ್ಥಿ ಎಫ್ಎಂಸಿಜಿ ಕಂಪನಿಯಲ್ಲಿ ಸೇಲ್ಸ್ ಪ್ರಮೋಷನ್ ಸ್ಟ್ರಾಟಜಿ ರೂಪಿಸುವ ಪ್ರಾಜೆಕ್ಟ್ ಮಾಡಬಹುದು. ಫಿನಾನ್ಸ್ ವಿದ್ಯಾರ್ಥಿ ಬ್ಯಾಂಕಿನಲ್ಲಿ ರಿಸ್ಕ್ ಅನಲೈಸಿಸ್ ಪ್ರಾಜೆಕ್ಟ್ ಮಾಡಬಹುದು. ಅತಿಥಿ ಉಪನ್ಯಾಸಗಳು ಮತ್ತು ವರ್ಕ್ಶಾಪ್ಸ್ ಪಠ್ಯಕ್ರಮದಲ್ಲಿ ಸಾಮಾನ್ಯವಾಗಿವೆ. ಉದ್ಯಮ ತಜ್ಞರು, ಸಿಇಒಸ್, ಎಚ್ಆರ್ ಹೆಡ್ಸ್ ಕಾಲೇಜಿಗೆ ಬಂದು corporate strategies, leadership, emerging technologies, market trends ವಿಷಯಗಳ ಕುರಿತು ಮಾತನಾಡುತ್ತಾರೆ. ಉದಾಹರಣೆಗೆ, ಡಿಜಿಟಲ್ ಟ್ರಾನ್ಸ್ಫಾರ್ಮೇಷನ್ ಕುರಿತು ವರ್ಕ್ಶಾಪ್ ಅಥವಾ ಸ್ಟಾರ್ಟ್ಅಪ್ ಫಂಡಿಂಗ್ ಬಗ್ಗೆ ಅತಿಥಿ ಉಪನ್ಯಾಸಗಳನ್ನು ಆಯೋಜಿಸುತ್ತಾರೆ. ಪ್ಲೇಸ್ಮೆಂಟ್ ಡ್ರೈವ್ಗಳು ಕಾಲೇಜುಗಳ ಪ್ರಮುಖ ಶಕ್ತಿ. ಕಂಪನಿಗಳನ್ನು ಕ್ಯಾಂಪಸ್ಗೆ ಆಹ್ವಾನಿಸಿ ಮಾರ್ಕೆಟಿಂಗ್, ಫೈನಾನ್ಸ್, ಎಚ್ಆರ್, ಆಪರೇಷನ್ಸ್ ಕ್ಷೇತ್ರಗಳಲ್ಲಿ ನೇಮಕಾತಿ ಮಾಡುತ್ತಾರೆ. ಉದಾಹರಣೆಗೆ, Deloitte, I C I C I Bank, Amazon, Hindustan Unilever, Infosys ಮುಂತಾದವುಗಳು ಕಾಲೇಜುಗಳಲ್ಲಿ ನೇಮಕಾತಿ ಮಾಡುತ್ತಿವೆ. ನಂತರ ಉದ್ಯಮ ಭೇಟಿಗಳು, ಅಂದರೆ ಇಂಡಸ್ಟ್ರಿಯಲ್ ವಿಸಿಟ್ಸ್, ವಿದ್ಯಾರ್ಥಿಗಳಿಗೆ ನೈಜ ಬಿಸಿನೆಸ್ ಪ್ರಕ್ರಿಯೆಗಳನ್ನು ನೋಡುವ ಅವಕಾಶ ನೀಡುತ್ತಿವೆ. ಉದಾಹರಣೆಗೆ, ಮ್ಯಾನುಫ್ಯಾಕ್ಚರಿಂಗ್ ಆಪರೇಷನ್ಸ್ಗಳನ್ನು ತಿಳಿಯಲು ವಾಹನ ತಯಾರಿಕಾ ಘಟಕಕ್ಕೆ ಭೇಟಿ, ಲಾಜಿಸ್ಟಿಕ್ಸ್ ಮ್ಯಾನೇಜ್ಮೆಂಟ್ ಕಲಿಯಲು ಪೋರ್ಟ್ಗಳಿಗೆ ಭೇಟಿಯನ್ನು ಆಯೋಜಿಸುತ್ತಾರೆ. ಕೊನೆಯದಾಗಿ, ಕೌಶಲ್ಯಾಭಿವೃದ್ಧಿ ತರಬೇತಿಗಳು ವಿದ್ಯಾರ್ಥಿಗಳಿಗೆ presentation skills, negotiation skills, data analysis tools, Excel, Power B I, S P S S, business communication, leadership skills ಇತ್ಯಾದಿಗಳನ್ನು ಕಲಿಸುತ್ತವೆ. ಭವಿಷ್ಯದಲ್ಲಿ ಕಾಲೇಜುಗಳು ಕೈಗೊಳ್ಳಬೇಕಾದ ಕ್ರಮಗಳು: ವಿದ್ಯಾರ್ಥಿಗಳನ್ನು ಇನ್ನಷ್ಟು ಉದ್ಯಮ ಸಿದ್ಧರನ್ನಾಗಿ ಮಾಡಲು ಮುಂದಿನ ದಿನಗಳಲ್ಲಿ ಕೇವಲ ಹೊಸ ಕ್ರಮಗಳನ್ನು ಅನುಸರಿಸಬಹುದು. ಪಠ್ಯಕ್ರಮವನ್ನು ಉದ್ಯಮದೊಂದಿಗೆ, ಅಂದರೆ ಇಂಡಸ್ಟ್ರಿ ಇಂಟಿಗ್ರೇಟೆಡ್ ಕರಿಕ್ಯುಲಮ್, ಜೋಡಿಸುವುದು ಅಗತ್ಯ. ಉದಾಹರಣೆಗೆ, ಮಾರ್ಕೆಟಿಂಗ್ ಸ್ಪೆಷಲೈಸೇಷನ್ನಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಅನಾಲಿಟಿಕ್ಸ್, ಫಿನಾನ್ಸ್ನಲ್ಲಿ ಫಿನ್ಟೆಕ್ ಅಂಡ್ ಬ್ಲಾಕ್ ಚೈನ್, ಎಚ್ಆರ್ನಲ್ಲಿ ಎಐ ಬೇಸ್ಡ್ ರಿಕ್ರೂಟ್ಮೆಂಟ್ ಟೂಲ್ಸ್, ಆಪರೇಷನ್ಸ್ನಲ್ಲಿ ಸಪ್ಲೈ ಚೈನ್ ಆಟೋಮೇಷನ್ ಮುಂತಾದ ವಿಷಯಗಳನ್ನು ಸೇರಿಸಬಹುದು. ನಂತರ ಜಂಟಿ ಸಂಶೋಧನಾ ಯೋಜನೆಗಳನ್ನು, ಅಂದರೆ ಜಾಯಿಂಟ್ ರಿಸರ್ಚ್ ಪ್ರಾಜೆಕ್ಟ್, ವಿದ್ಯಾರ್ಥಿಗಳಿಗೆ ಮಾರುಕಟ್ಟೆ ಅಧ್ಯಯನ, ಗ್ರಾಹಕರ ವರ್ತನೆ ವಿಶ್ಲೇಷಣೆ, ನೂತನ ಉತ್ಪನ್ನ ಮಾರುಕಟ್ಟೆಗೆ ಪರಿಚಯಿಸುವ ತಂತ್ರ ಇತ್ಯಾದಿಗಳಲ್ಲಿ ಉದ್ಯಮದೊಂದಿಗೆ ಸೇರಿ ಕೆಲಸ ಮಾಡುವ ಅವಕಾಶ ಕೊಡಬಹುದು. ನಂತರ ಉದ್ಯಮ ಪ್ರಾಯೋಜಿತ ಲ್ಯಾಬ್ಗಳು ಮತ್ತು ಇನ್ಕ್ಯುಬೇಷನ್ ಸೆಂಟರ್ಗಳು ವಿದ್ಯಾರ್ಥಿಗಳ ಸ್ಟಾರ್ಟ್ಅಪ್ ಕಲ್ಪನೆಯನ್ನು ಬೆಂಬಲಿಸಬಹುದು. ಉದಾಹರಣೆಗೆ, ಎಂಟರ್ಪ್ರಿನಿಯರ್ಶಿಪ್ ಸೆಲ್ ಅಥವಾ ಬಿಸಿನೆಸ್ ಇನ್ಕ್ಯುಬೇಷನ್ ಸೆಂಟರ್ ಸ್ಥಾಪಿಸಿ ಸೀಡ್ ಫಂಡಿಂಗ್ ಒದಗಿಸಬಹುದು. ದೀರ್ಘಾವಧಿಯ, ಅಂದರೆ ಆರರಿಂದ ಹನ್ನೆರಡು ತಿಂಗಳ ಇಂಟರ್ನ್ಶಿಪ್ ಮಾದರಿ ಮೂಲಕ ವಿದ್ಯಾರ್ಥಿಗಳು ಓದುತ್ತಾ ನೈಜ ಬಿಸಿನೆಸ್ ಪ್ರಾಜೆಕ್ಟ್ಗಳಲ್ಲಿ ಕೆಲಸ ಮಾಡಬಹುದು. ಉದಾಹರಣೆಗೆ, ಒಂದು ಲಾಜಿಸ್ಟಿಕ್ಸ್ ಕಂಪನಿಯಲ್ಲಿ ಸಪ್ಲೈ ಚೈನ್ ಆಪ್ಟಿಮೈಸೇಷನ್ ಪ್ರಾಜೆಕ್ಟ್ನಲ್ಲಿ ಇಂಟರ್ನ್ಶಿಪ್ ಮಾಡಬಹುದು. ಡ್ಯುಯಲ್ ಮೆಂಟರ್ಶಿಪ್ ಸಿಸ್ಟಮ್ ಅಳವಡಿಸಬಹುದು. ಕಾಲೇಜಿನ ಒಬ್ಬ ಪ್ರಾಧ್ಯಾಪಕ ಅಕಾಡೆಮಿಕ್ ಮಾರ್ಗದರ್ಶನ ನೀಡುತ್ತಾರೆ. ಉದ್ಯಮದ ಒಬ್ಬ ಹಿರಿಯ ಮ್ಯಾನೇಜರ್ ನೈಜ ಬಿಸಿನೆಸ್ ಅನುಭವ ಹಂಚಿಕೊಳ್ಳುತ್ತಾರೆ. ನಂತರ ಉದ್ಯಮ ಪ್ರಮಾಣೀಕರಣ ಕೋರ್ಸ್ಗಳು ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಮೌಲ್ಯ ಕೊಡುತ್ತವೆ. ಉದಾಹರಣೆಗೆ, Google Analytics certification, C F A level one, Six Sigma Green Belt, supply chain professional certification ಕೋರ್ಸ್ಗಳು. ಸಾಫ್ಟ್ ಸ್ಕಿಲ್ಸ್ ಅಭಿವೃದ್ಧಿ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯ. Negotiation, conflict management, public speaking, strategic thinking ತರಬೇತಿಗಳನ್ನು ನೀಡಬಹುದು. ಕೊನೆಯದಾಗಿ, ಅಂತಾರಾಷ್ಟ್ರೀಯ ಸಹಭಾಗಿತ್ವದ ಮೂಲಕ ಗ್ಲೋಬಲ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ಸ್ ನಡೆಸಬಹುದು. ವಿದ್ಯಾರ್ಥಿಗಳು ಮೂರರಿಂದ ಆರು ತಿಂಗಳ ಕಾಲ ವಿದೇಶಿ ವಿಶ್ವವಿದ್ಯಾಲಯ ಅಥವಾ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಪ್ರಾಜೆಕ್ಟ್ಗಳನ್ನು ಮಾಡಬಹುದು. ಕಾಲೇಜುಗಳ ದೃಷ್ಟಿಯಿಂದ ನೋಡುವುದಾದರೆ, ಉದ್ಯಮದೊಂದಿಗೆ ಸಹಭಾಗಿತ್ವವು ಕಾಲೇಜುಗಳಿಗೆ ಹಲವು ರೀತಿಯಲ್ಲಿ ಪ್ರಯೋಜನಕಾರಿ. ಇದರಿಂದ ಪಠ್ಯಕ್ರಮವನ್ನು ಮಾರುಕಟ್ಟೆಯ ಅವಶ್ಯಕತೆಗಳಿಗೆ ಹೊಂದಾಣಿಕೆ ಮಾಡಬಹುದು. ಇದರಿಂದ ಪ್ಲೇಸ್ಮೆಂಟ್ ಪ್ರಮಾಣ ಹೆಚ್ಚುತ್ತದೆ ಮತ್ತು ಉತ್ತಮ ಕಂಪನಿಗಳು ಕ್ಯಾಂಪಸ್ಗೆ ಬರುತ್ತವೆ. ವಿದ್ಯಾರ್ಥಿಗಳು ಕೌಶಲ್ಯ ಮಟ್ಟ ಹೆಚ್ಚಿದಂತೆ ಕಾಲೇಜಿನ ಪ್ರತಿಷ್ಠೆ ಹೆಚ್ಚುತ್ತದೆ. ಉದ್ಯಮ ಪ್ರಾಯೋಜಿತ ಲ್ಯಾಬ್ಗಳು, ಇನ್ಕ್ಯುಬೇಷನ್ ಸೆಂಟರ್ಗಳು, ಸಂಶೋಧನಾ ಯೋಜನೆಗಳು ಕಾಲೇಜುಗಳಿಗೆ ಹೆಚ್ಚುವರಿ ಸಂಪನ್ಮೂಲಗಳನ್ನು ತರುತ್ತವೆ. ಆದರೆ ಉದ್ಯಮದೊಂದಿಗೆ ನಿರಂತರ ಸಂಪರ್ಕ ಕಾಯ್ದುಕೊಳ್ಳುವುದು ಸುಲಭವಲ್ಲ. ಪಠ್ಯಕ್ರಮವನ್ನು ನಿರಂತರವಾಗಿ ನವೀಕರಿಸಲು ಶಿಕ್ಷಕರಿಗೆ ತರಬೇತಿಯ ಅಗತ್ಯವಿರುತ್ತದೆ. ಉದ್ಯಮದ ಬೇಡಿಕೆಗಳು ಶೀಘ್ರವಾಗಿ ಬದಲಾಗುವುದರಿಂದ ಅವುಗಳನ್ನು ಪಠ್ಯಕ್ರಮದಲ್ಲಿ ತಕ್ಷಣ ಅಳವಡಿಸುವುದು ಸವಾಲಿನ ವಿಷಯ. ಜೊತೆಗೆ ಉದ್ಯಮದ ಬೆಂಬಲವಿಲ್ಲದೆ ದೊಡ್ಡ ಮಟ್ಟದ ಯೋಜನೆಗಳನ್ನು ನಡೆಸಲು ಹಣಕಾಸಿನ ತೊಂದರೆ ಉಂಟಾಗಬಹುದು. ವಿದ್ಯಾರ್ಥಿಗಳ ದೃಷ್ಟಿಯಿಂದ ನೋಡುವುದಾದರೆ, ಉದ್ಯಮ ಸಹಭಾಗಿತ್ವದಿಂದ ವಿದ್ಯಾರ್ಥಿಗಳಿಗೆ ನೈಜ ಕಾರ್ಪೊರೇಟ್ ಪರಿಸರದಲ್ಲಿ ಕೆಲಸ ಮಾಡುವ ಅವಕಾಶ ಸಿಗುತ್ತದೆ. ಇಂಟರ್ನ್ಶಿಪ್ಗಳು, ಲೈವ್ ಪ್ರಾಜೆಕ್ಟ್ಗಳು, ಗೆಸ್ಟ್ ಲೆಕ್ಚರ್ ಮೂಲಕ ಅವರು ಪುಸ್ತಕದ ಜ್ಞಾನವನ್ನು ನೈಜ ಪರಿಸ್ಥಿತಿಗೆ ಅನ್ವಯಿಸಲು ಕಲಿಯುತ್ತಾರೆ. ಇದರಿಂದ ಉದ್ಯೋಗಕ್ಕೆ ತಕ್ಷಣ ಸಿದ್ಧರಾಗುವ ಸಾಧ್ಯತೆ ಹೆಚ್ಚುತ್ತದೆ. ಉದ್ಯಮ ಪ್ರಮಾಣೀಕರಣ ಕೋರ್ಸುಗಳು ಮತ್ತು ಅಂತಾರಾಷ್ಟ್ರೀಯ ಸಹಭಾಗಿತ್ವದಿಂದ ವಿದ್ಯಾರ್ಥಿಗಳ ರೆಸ್ಯೂಮ್ ಬಲವಾಗುತ್ತದೆ ಮತ್ತು ಜಾಗತಿಕ ಮಟ್ಟದಲ್ಲಿ ಸ್ಪರ್ಧಿಸುವ ಅವಕಾಶ ಬರುತ್ತದೆ. ಆದರೆ ಉದ್ಯಮದ ನಿರೀಕ್ಷೆಗಳನ್ನು ಪೂರೈಸಲು ವಿದ್ಯಾರ್ಥಿಗಳು ಹೆಚ್ಚು ಶ್ರಮಿಸಬೇಕಾಗುತ್ತದೆ. ಪ್ರಾಜೆಕ್ಟ್ಗಳು ಮತ್ತು ಇಂಟರ್ನ್ಶಿಪ್ಗಳ ಗುರಿ ಸಾಧನೆಗೆ ಒತ್ತಡ ಎದುರಾಗಬಹುದು. ಓದು ಮತ್ತು ಉದ್ಯಮ ತರಬೇತಿ ಎರಡನ್ನೂ ಸಮತೋಲನದಲ್ಲಿ ನಡೆಸುವುದು ಸಮಯ ನಿರ್ವಹಣೆಯ ಸವಾಲು. ಜೊತೆಗೆ ಉದ್ಯಮದೊಂದಿಗೆ ಕೆಲಸ ಮಾಡುವಾಗ ವೃತ್ತಿಪರ ಶಿಸ್ತನ್ನು ಕಾಪಾಡಿಕೊಳ್ಳುವುದು ಅಗತ್ಯ. ಉದ್ಯಮಿಗಳ ದೃಷ್ಟಿಯಿಂದ ಹೇಳುವುದಾದರೆ, ಕಾಲೇಜುಗಳೊಂದಿಗೆ ಸಹಭಾಗಿತ್ವವು ಉದ್ಯಮಗಳಿಗೆ ತಮ್ಮ ಭವಿಷ್ಯದ ಉದ್ಯೋಗಿಗಳನ್ನು ತಾವು ಬಯಸುವ ಕೌಶಲ್ಯಗಳಿಗೆ ತಕ್ಕಂತೆ ತರಬೇತಿಗೊಳಿಸಲು ಅವಕಾಶ ನೀಡುತ್ತದೆ. ಹೊಸ ಆವಿಷ್ಕಾರಗಳು, ಸಂಶೋಧನಾ ಫಲಿತಾಂಶಗಳು ಮತ್ತು ಯುವಕರ ಸೃಜನಶೀಲ ಆಲೋಚನೆಗಳನ್ನು ಉದ್ಯಮಿಗಳು ತಮ್ಮ ವ್ಯವಹಾರದಲ್ಲಿ ಬಳಸಿಕೊಳ್ಳಬಹುದು. ಸಿಎಸ್ಆರ್ ಗುರಿಗಳನ್ನು ಸಾಧಿಸಲು ಕಾಲೇಜುಗಳೊಂದಿಗೆ ಕೆಲಸ ಮಾಡುವುದು ಉತ್ತಮ ಮಾರ್ಗವಾಗಿದೆ. ಆದರೆ ದೀರ್ಘಾವಧಿಯ ಪ್ರಾಜೆಕ್ಟ್ಗಳಲ್ಲಿ ಪಾಲ್ಗೊಳ್ಳಲು ಸಮಯ ಮತ್ತು ಸಂಪನ್ಮೂಲ ಹೂಡಿಕೆ ಅಗತ್ಯ. ಕೆಲವೊಮ್ಮೆ ಕಾಲೇಜುಗಳು ಮೂಲಸೌಕರ್ಯ ಉದ್ಯಮದ ಅಗತ್ಯ ಮಟ್ಟದಲ್ಲಿ ಇರಬಹುದು. ಜೊತೆಗೆ ವಿದ್ಯಾರ್ಥಿಗಳ ಕೋರ್ಸ್ ಮುಗಿಸಿಕೊಂಡು ಹೋಗಿಬಿಟ್ಟರೆ ಪ್ರಾಜೆಕ್ಟ್ಗಳಲ್ಲಿ ನಿರಂತರತೆ ಕಾಪಾಡಿಕೊಳ್ಳುವುದು ಕಷ್ಟವಾಗಬಹುದು. ಉದ್ಯಮ ವಿದ್ಯಾಸಂಸ್ಥೆಗಳ ಸಹಭಾಗಿತ್ವವು ಇಂದಿನ ಶಿಕ್ಷಣದಲ್ಲಿ ಒಂದು ಆಯ್ಕೆಯಲ್ಲ, ಅವಶ್ಯಕತೆ. ಜಾಗತಿಕ ಮಟ್ಟದಲ್ಲಿ ಸ್ಪರ್ಧೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಈ ಕಾಲದಲ್ಲಿ ಪುಸ್ತಕ ಜ್ಞಾನ ಮಾತ್ರ ಸಾಲದು. ನೈಜ ಉದ್ಯಮ ಅನುಭವ, ಸಮಕಾಲೀನ ತಂತ್ರಜ್ಞಾನ ಮತ್ತು ಮೃದು ಕೌಶಲ್ಯಗಳು ಅಗತ್ಯ. ಕಾಲೇಜುಗಳು ಉದ್ಯಮದೊಂದಿಗೆ ಕೈಜೋಡಿಸಿದರೆ ವಿದ್ಯಾರ್ಥಿಗಳು ಇಂಡಸ್ಟ್ರಿ ರೆಡಿ ಮ್ಯಾನೇಜರ್ಸ್ ಆಗಿ ಹೊರಬರುತ್ತಾರೆ. ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶಗಳನ್ನು ಹೆಚ್ಚಾಗುತ್ತವೆ, ಕಾಲೇಜುಗಳ ಪ್ರತಿಷ್ಠೆ ಏರುತ್ತದೆ ಮತ್ತು ಉದ್ಯಮಗಳಿಗೆ ತಮ್ಮ ಅಗತ್ಯಕ್ಕೆ ತಕ್ಕಂತೆ ಕೌಶಲ್ಯ ಹೊಂದಿದ ಯುವಕರು ಸಿಗುತ್ತಾರೆ. ಆದರೆ ಈ ಸಹಕಾರ ಯಶಸ್ವಿಯಾಗಲು ಮೂರು ಪಕ್ಷಗಳಾದ ಕಾಲೇಜ್, ವಿದ್ಯಾರ್ಥಿ ಮತ್ತು ಉದ್ಯಮ ಎಲ್ಲರೂ ಸಮಾನವಾಗಿ ಹೊಣೆಗಾರಿಕೆ ತೆಗೆದುಕೊಳ್ಳಬೇಕು. ಕಾಲೇಜುಗಳು ಪಠ್ಯಕ್ರಮವನ್ನು ನಿರಂತರವಾಗಿ ನವೀಕರಿಸಬೇಕು. ವಿದ್ಯಾರ್ಥಿಗಳು ಕಲಿಕೆಗೆ ಮತ್ತು ಪ್ರಾಕ್ಟಿಕಲ್ ಅನುಭವಕ್ಕೆ ತೀವ್ರ ಗಮನ ಕೊಡಬೇಕು ಮತ್ತು ಉದ್ಯಮಗಳು ತಮ್ಮ ಸಮಯ ಮತ್ತು ಸಂಪನ್ಮೂಲ ಹೂಡಿ ಮುಂದಿನ ಪೀಳಿಗೆಗೆ ಬೆಂಬಲ ನೀಡಬೇಕು. ಅಂತಿಮವಾಗಿ, ಉದ್ಯಮ ವಿದ್ಯಾಸಂಸ್ಥೆಗಳ ಸಹಭಾಗಿತ್ವವು ಕೇವಲ ಉದ್ಯೋಗ ಸೃಷ್ಟಿಸುವ ಕಾರ್ಯಕ್ರಮವಲ್ಲ, ಇದು ಭವಿಷ್ಯದ ನಾಯಕರನ್ನು ರೂಪಿಸುವ ಒಂದು ಪ್ರಕ್ರಿಯೆ. ಇಂದಿನ ವಿದ್ಯಾರ್ಥಿಗಳು ನಾಳೆಯ ನಿರ್ಣಾಯಕ ಸ್ಥಾನದಲ್ಲಿರುವ ಉದ್ಯಮಿಗಳೋ ನಿರ್ವಾಹಕರೋ ಆಗಲಿದ್ದಾರೆ. ಹೀಗಾಗಿ ಶಿಕ್ಷಣ ಮತ್ತು ಉದ್ಯಮದ ಕೈ ಜೋಡಣೆಯ ಈ ಸೇತುವೆ ಬಲವಾಗಿರುವಷ್ಟು ನಮ್ಮ ಸಮಾಜ ಮತ್ತು ಆರ್ಥಿಕತೆ ಎರಡೂ ಬಲವಾಗಿರುತ್ತದೆ. ನಿಮ್ಮೊಂದಿಗೆ ಈ ವಿಚಾರವನ್ನು ಹಂಚಿಕೊಳ್ಳುವ ಅವಕಾಶ ನನಗೆ ಸಂತೋಷ ತಂದಿದೆ. ಅವಕಾಶವನ್ನು ನೀಡಿದಂತಹ ಪಿಇಎಸ್ ಸಂಸ್ಥೆ ಹಾಗೂ ಆಕಾಶವಾಣಿ ಭದ್ರಾವತಿಗೆ ನನ್ನ ಧನ್ಯವಾದಗಳು.
ವಿದ್ಯಾರ್ಥಿಗಳ ಕೌಶಲ್ಯ ಅಭಿವೃದ್ಧಿಯಲ್ಲಿ ಕೈಗಾರಿಕೆ ಹಾಗೂ ವಿದ್ಯಾಸಂಸ್ಥೆಗಳ ಸಹಯೋಗದ ಕುರಿತು ಇದುವರೆಗೂ ಮಾತನಾಡಿದವರು ಶಿವಮೊಗ್ಗದ ಪ್ಯಾಸಿಟಿಮ್ನ ಎಂಬಿಎ ವಿಭಾಗದ ಅಸಿಸ್ಟೆಂಟ್ ಪ್ರೊಫೆಸರ್ ಆದ ಅಪೂರ್ವ ಕೆ ಅವರು.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.